ಆ್ಯಕ್ಚುಲಿ ಈ ಸಿನಿಮಾ ಒಂದು ಒಂದು ಒಳ್ಳೆ ಪ್ರಯೋಗ. ನನಗಿಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟರು. ನಂದನ್ ಆ, ಒಬ್ಬ ಒಳ್ಳೆ ಹೀರೋ ಆಗಿ ಬರ್ಬೇಕು ಸರ್ ಅಂಥೇಳಿ ನಮ್ಮ ಕ್ಲಾಸಿಗೆ ಬಂದಿದ್ರು. ಆ, ಸಿನಿಮಾಕ್ಕೆ ಯಾವ ರೀತಿ ನಟಿಸಬೇಕು, ಅದಕ್ಕೆ ಪೂರಕವಾದ ಒಂದಿಷ್ಟು ಕೆಲಸಗಳನ್ನು ಅವರಿಗೆ ತರಬೇತಿ ಕೊಡುವ ಜವಾಬ್ದಾರಿ ನನ್ನ ಬೆನ್ನ ಮೇಲೆ ಬಿತ್ತು. ಆ, ಸುಮಾರು ಒಂದೂವರೆ ತಿಂಗಳ ಕಾಲ ಇವನಿಗೆ ತರಬೇತಿ ಕೊಟ್ಟೆ. ಅದಾದ್ಮೇಲೆ ಒಂದ್ ದಿವಸ ಕ್ಲಾಸಲ್ಲಿ ಇನ್ನೇನು ಮುಗೀತಾ ಬಂತು, ಎಂಡಾಗೋಷ್ಟೊತ್ತಿಗೆ ಬಂದು, ಸರ್ ನೀವು ಆ್ಯಕ್ಟಿಂಗ್ ಕ್ಲಾಸ್ ಮಾಡಿದ್ರಿ ಸರ್, ಜೊತೆಗೆ ಒಂದು ಪಾತ್ರ ಮಾಡಬೇಕು ಅಂತ ಹೇಳಿದರು. ನಾನು ಅಲ್ಲ ಕಣೋ, ನನಗೆ ಕಷ್ಟ ಆಗುತ್ತೆ, ತುಂಬ ಕ್ಲಾಸ್ಗಳಿದ್ದಾವೆ ಅಂತ ಹೇಳಿದೆ. ಇಲ್ಲ ಸರ್, ಮಾಡಲೇಬೇಕು ಅಂತ. ಆ, ಆಯ್ತು ಓಕೆ ಅಂದೆ. ಅದಾದ್ಮೇಲೆ ಮುಖ ಡೈರೆಕ್ಟರ್ ಮತ್ತೆ ಹೀರೋ ಮುಖ ಮುಖ ನೋಡ್ತಾ ಇದ್ದಾರೆ. ಆ, ಯಾವ ಪಾತ್ರ, ಆ, ಯಾವ ಯಾವ ರೀತಿ ಇದೆ ಅಂತ ಕೇಳಿ, ಇಲ್ಲ ಒಂದು ಲೇಡಿ ಗೆಟಪ್ ಸರ್ ಅಂತ ಹೇಳಿದ್ರು. ಆಕ್ಚುಲಿ ನನಗೆ ಗಡ್ಡ ಅಂದ್ರೆ ತುಂಬಾ ಇಷ್ಟ. ನಾನು ಯಾವ್ದನ್ ಬೇಕಾದ್ರೂ ಕಳ್ಕೊಂಡೇನು ಗಡ್ಡ ಬಿಡಕ್ಕೆ ರೆಡಿ ಇಲ್ಲ. ಅವರು ಇಲ್ಲ ಲೇಡಿ ಗೆಟಪ್ಪ, ಗಡ್ಡ ಎಲ್ಲ ತೆಗಿಬೇಕಲ್ಲ ಅಂತ ಹೇಳಿದೆ. ಆಕ್ಚುಲಿ ನಾನೊಂದು ಹದಿನೇಳು ವರ್ಷ ಆಯ್ತು ನಾನು ಗಡ್ಡ ತೆಗಿಯದೆ. ನನ್ನ ಮದ್ವೆ ಕೂಡ ನಾನು ಗಡ್ಡ ತೆಗೆದವನಲ್ಲ. ಆ, ಕೊನೆಗೆ ಆ, ಇಲ್ಲ ಸರ್ ನೀವು ಮಾಡ್ಲೇಬೇಕು ಅಂತ ಹೇಳಿದ್ರು. ವೆರಿ ಒಂದು ಒಳ್ಳೆ ರೋಲ್ ಕೊಟ್ಟಿದ್ದಾರೆ. ಅಂಡ್ ಸಿನಿಮಾ ಕೂಡ, ಸಿನಿಮಾದಲ್ಲಿ ಕೂಡ ತುಂಬಾ ಎಫರ್ಟ್ ಹಾಕಿ ನನ್ನ ಪಾತ್ರವನ್ನ ನಿಭಾಯಿಸಿದ್ದೀನಿ.